ಆ ಮಂಜುನಾಥ್ ಸ್ವಾಮಿಯ ಆಶೀರ್ವಾದನ ಏನೋ ಗೊತ್ತಿಲ್ಲ, ಇವತ್ತು ಬುರುಡೆ ತೋರಿಸ್ತೀನಿ ಅಂತ ಬಂದ ಮುಸುಕುದಾರಿಯ ಮಕವಾಡವನ್ನ ಕಳ್ಸಿದ್ರು. ನಿನ್ನೆ ಅನನ್ಯ ಭಟ್ ಅನ್ನುವಂತಹ ಸೃಷ್ಟಿ ಮಾಡಿದ ಒಂದು ಪಾತ್ರಧಾರಿಯ ಮಹಿಳೆಯ ಗೋಮುಖ ವ್ಯಾಘ್ರತನವನ್ನ ಕೂಡ ತೋರಿಸಿದ್ರು. ಇದು ಮಾಧ್ಯಮ ಮಾಡಿದ ಕೆಲಸ ಅಲ್ಲ, ವಿಕಾಸ್ ಮಾಡಿದ ಕೆಲಸ ಅಲ್ಲ, ಅಥವಾ ಇನ್ನ ಯಾವನ್ನೇ ಒಬ್ಬ ಮಾಡಿರೋ ಕೆಲಸ ಅಲ್ಲ. ಅಣ್ಣಪ್ಪ ಸ್ವಾಮಿ ಕಣ್ಣು ಬಿಟ್ಟಿರುವಂತಹ ಸಂದರ್ಭ ಇದಾಗಿದೆ. ಅಣ್ಣಪ್ಪ ಸ್ವಾಮಿಯ ಆಶೀರ್ವಾದದಿಂದಲೇ ಈ ಎಲ್ಲಾ ಬಣ್ಣಗಳು ಬಯಲಾಗಿವೆ. dharmasthala ಪ್ರಕರಣದಲ್ಲಿ ನಾನು ತುಂಬಾ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಈ ಮಾತನ್ನ ನೆನ್ಪಿಟ್ಕೊಳ್ಳಿ. dharmasthala ಪ್ರಕರಣದಲ್ಲಿ ಇನ್ ಯಾರಾದ್ರೂ ಇಲ್ಲಿ ಅತ್ಯಾಚಾರ ಆಗಿದೆ, ಇಲ್ಲಿ ಅದು ನಡೆದಿದೆ, ಇದು ನಡೆದಿದೆ ಅಂತ ಬಂದ್ರೆ ಅವರ ಕಪಾಲಕ್ಕೆ ಸೇರಿಸಿ ಒಡೆದು ಕಳಿಸಿ ಅವ್ರನ್ನ. dharmasthala ದಲ್ಲಿ ನಡೀತಾ ಇರುವುದೆಲ್ಲ ಅನಾಚಾರ, ಅತ್ಯಾಚಾರ, ಕೊಲೆ, ದರೋಡೆ, ಡಿ ಗ್ಯಾಂಗ್, ಅದು ಇದು ಅಂತೆಲ್ಲ ಸುದ್ದಿ ಮಾಡಿದ್ರಲ್ಲ, ನಿಮ್ಮ ಒಂದೊಂದೇ ಒಂದೊಂದೇ ಬಯಲುಗಳು ಹೊರಗಡೆ ಬಂದ್ಬಿಟ್ವು. ಯಾರಿಗಾದ್ರೂ ಒಬ್ರಿಗಾದ್ರೂ ನೈತಿಕತೆ ಅನ್ನೋದಿದೆಯಾ? ಅವನ್ ಯಾರೋ ಗಿರೀಶ್ ಮಠನ್, ಥೂ, ನೀವೆಲ್ಲ ಜೀವನ ಮನುಷ್ಯರಾಗಿ ಬದುಕ್ತಾ ಇದ್ದೀರೇನ್ರೋ? ನಿಮ್ಗಳ ಯೋಗ್ಯತೆ ಏನ್ರೋ ಇದೆಲ್ಲ? ಇದು ಯಾವ ಜನ್ಮ ಅಂತ ಬದುಕ್ತಾ ಇದ್ದೀರಾ ನೀವು? ಎಲ್ಲಾದ್ರೂ ಹೋದ್ರೆ ಹೆಂಡತಿ ಮಕ್ಕಳು ನಿಮಗ್ ಬೆಲೆ ಕೊಡ್ತಾರಾ, ಮರ್ಯಾದೆ ಕೊಡ್ತಾರಾ ನಿಮ್ಗೆ? ಒಂದು ಕಡೆ, ಒಂದೇ ಒಂದು ಕಡೆ ಸತ್ಯವನ್ನ ಯಾವ ತರ ನುಡ್ದಿದ್ದೀರಾ ನೀವು? ಬಾಯಿ ಬಿಟ್ರೆ ಸುಳ್ಳು, ಬಾಯಿ ಬಿಟ್ರೆ ಸುಳ್ಳು, ಬಾಯಿ ಬಿಟ್ರೆ ಸುಳ್ಳು. ಇನ್ ಮೇಲೆ ಯಾರಾದ್ರೂ ಸೌಜನ್ಯನ ಹೆಸರು ಹೇಳಿದ್ರೆ ನೀವು ನನ್ನ ಮಕ್ಕಳ, ಸೌಜನ್ಯ ಹೋರಾಟಗಾರರು ನಾವು ಅಂತ ಹೇಳಿದ್ರಿ ನನ್ನ ಮಕ್ಕಳ, ಕಪಾಲಕ್ಕೆ ಸೇರ್ಸಿ ಹೊಡಿತಾರೆ ಜನರನ್ನ. ಎಚ್ಚೆತ್ಕೊಂಡಿಯಾರ ಜನರು. ನಿಮ್ಮ ಇಡೀ ಬುರುಡೆ ಪ್ರಕರಣಗಳೆಲ್ಲ ಬೆಳಕಿಗೆ ಬಂದ್ಬಿಟ್ವು. ನಿಮ್ಮ ಇಡೀ ಬುರುಡೆ ಗ್ಯಾಂಗ್ನ ಎಲ್ಲಾ ಮನಸ್ಥಿತಿಗಳು ಹೊರಗಡೆ ಬಂದ್ಬಿಟ್ವು. ನಿಮ್ಮ ಇಡೀ ಯೋಗ್ಯತೆ ಗೊತ್ತಾಗೋಯ್ತು ಜನರಿಗೆ. ಇತ್ತು ನಿಮ್ಮ ಮೇಲೆ ಒಂದು ಅಷ್ಟೋ ಇಷ್ಟೋ ಗೌರವ, ಏನೋ ಸಾವಿರ ಮಾತಾಡ್ತಿರ್ಬಹುದು, ದೇವಸ್ಥಾನದ ವಿರುದ್ಧ ಮಾತಾಡ್ತಿರ್ಬಹುದು, ದೇವರ ವಿರುದ್ಧ ಮಾತಾಡ್ತಿದ್ರು ಕೂಡ ನಿಮ್ಮ ಮೇಲೆ ಒಂದಿಷ್ಟು ಗೌರವ ಅನ್ನೋದಿತ್ತು. ಪಾಪ ಒಂದು ಹೆಣ್ಣು ಮಗುಗೋಸ್ಕರ ಹೋರಾಡ್ತಾ ಇದ್ದಾರೆ ಅಂತ. ನೀವು ಆ ಹೆಣ್ಣು ಮಗುವಿನ ಹೆಸರನ್ನ ಅನ್ನದ ಬಟ್ಟಲಾಗಿ ಮಾಡಿಸ್ಕೊಂಡಿದ್ದೀರಾ ಅಂತ ನನ್ಗೆ ಗೊತ್ತಿತ್ತು, ಆದ್ರೆ ಜನರಿಗೆ ಗೊತ್ತಾಗಲಿ ಅಂತ ಸುಮ್ಮನಿದ್ವಿ. ಕೊನೆಗೂ ಅಣ್ಣಪ್ಪ ಸ್ವಾಮಿಯ ರುದ್ರ ತಾಂಡವ ಶುರುವಾದರೆ ಏನಾಗಬಹುದು ಅನ್ನೋದಕ್ಕೆ ಇದೊಂದು ದೊಡ್ಡ ಎಕ್ಸಾಂಪಲ್ ಅಂತ ಇಟ್ಕೊಳ್ಳಿ. ಇನ್ನೊಂದು ಬಾರಿ ಸೌಜನ್ಯಳ ಹೆಸರನ್ನ ನೀವೇನಾದ್ರೂ ಹೇಳಿದ್ರೆ, ಸೌಜನ್ಯಳಿಗೆ ನ್ಯಾಯ ಬೇಕು ಅಂತ ನೀವೇನಾದ್ರೂ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನ್ಯಾಯವನ್ನ ಕೇಳಿದ್ರೆ ಜನ ನಿಮ್ಗೆ ಕಪಾಲಕ್ಕೆ ಹೊಡಿತಾರೆ. ಆ ದಿನಗಳು ಬಾರಿ ದೂರ ಇಲ್ಲ. ಸೌಜನ್ಯ ಅನ್ನುವಂತಹ ಒಂದು ಹೆಣ್ಣು ಮಗಳ ಅತ್ಯಾಚಾರ ಪ್ರಕರಣವನ್ನ ಇಟ್ಕೊಂಡು ದೇವಸ್ಥಾನವನ್ನ ಟಾರ್ಗೆಟ್ ಮಾಡ್ಕೊಂಡು ದೇವಸ್ಥಾನವನ್ನ ಮುಳುಗಿಸುವ ಪ್ರಯತ್ನವನ್ನ ಮಾಡಿಕೊಂಡು ಇಷ್ಟು ದೂರ ಬಂದು ಇಷ್ಟು ದುಡ್ಡನ್ನ ಮಾಡಿ ಸೌಜನ್ಯ ಕುಟುಂಬ ಒಳಗೊಂಡಂತೆ ಹೇಗೆ ಯಾರಾದ್ರೂ ಕೇಳ್ಬೇಕಲ್ವಾ? ಯಾರು ಕೇಳಲಿಲ್ಲ.
ಇಡೀ ಸ್ಯಾಟಲೈಟ್ ಚಾನೆಲ್ಗಳು ಕೊಂಡ್ಕೊಂಡಿದ್ದಾರೆ, ಸರ್ಕಾರವನ್ನು ಕೊಂಡ್ಕೊಂಡಿದ್ದಾರೆ. ನಾಳೆ ಎಸ್ ಐ ಟಿ ಬಗ್ಗೆ ಮಾತಾಡ್ತೀರಿ. ಭೀಮಾ ಒಂದ್ಸತಿ ಬಂದು ಎಸ್ ಐ ಟಿ ಮುಂದೆ ಒಪ್ಕೊಂಡ ನೋಡಿ. ಇದು ಸ್ಯಾಟಲೈಟ್ ಮಾಧ್ಯಮಗಳು ಸುದ್ದಿ ಮಾಡ್ತಾ ಇರುವಂಥದ್ದು. ಯಾವಾಗ ನಿಮ್ಗಳಿಗೆಲ್ಲರಿಗೂ ಭಯ ಸ್ಟಾರ್ಟ್ ಆಗಿದೆ. ಗಿರೀಶ್ ಮಠಣ್ಣ ಡ್ರೋನ್ ಹೆಂಗೆಂಗೋ ಇದ್ದವನು ಅಡಗೋಗ್ಬಿಟ್ಟಿದ್ದಾನೆ. ನಿಮ್ಮವ್ರು ನಿಮ್ಮವ್ರಿಗೆ ನಿಮ್ಮವ್ರು ನಿಮ್ಮವ್ರಿಗೆ ಶತ್ರು ಆಗೋಗ್ತಾರೆ, ನಿಮ್ಮವ್ರು ನಿಮ್ಗೆ ಶತ್ರುಗಳಾಗೋಗ್ತಾರೆ. ಇದು ಮಂಜುನಾಥ ಸ್ವಾಮಿಯ ಮತ್ತು ಅಣ್ಣಪ್ಪ ಸ್ವಾಮಿಯ ಶಕ್ತಿ. ಯಾರ ಹತ್ರ ಬೇಕಾದ್ರೂ ಇಟ್ಕೊಳ್ಳಿ, dharmasthala ಮಂಜುನಾಥ ಸ್ವಾಮಿ ಮತ್ತೆ ಅಣ್ಣಪ್ಪ ಸ್ವಾಮಿ ಹತ್ರ ಇಟ್ಕೋಬೇಡಿ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರಿ ನಿಮ್ಗೆ ಕಮೆಂಟ್ ಅಲ್ಲಿ, ಕೇಳಲಿಲ್ಲ. ಇವತ್ತು ಅದರ ಅನುಭವ ನಿಮ್ಗೆ ಆಗ್ತಾ ಇದೆ. ಇದು ಸಣ್ಣ ಸಿನಿಮಾದ ಟೀಸರ್ ಅಷ್ಟೇ, ಸಿನಿಮಾ ತುಂಬಾ ಬಾಕಿ ಇದೆ, ತುಂಬಾ ದೊಡ್ಡ ಸಿನಿಮಾ ಬಾಕಿ ಇದೆ. ನಿಮ್ಮ ಬಂಡವಾಳ ಬಯಲಿಗೆ ಬರುವಂತಹದ್ದು ತುಂಬಾ ಇದೆ ಇನ್ನ. ಸುಜಾತಾ ಭಟ್ಟು ಅಂದ್ರೆ ನನಗೆ ನನ್ನ ಆಕ್ಚುಲಿ ಒಂದು ವಿಡಿಯೋನ ಶೂಟ್ ಮಾಡಿದೆ ನಾನು. ನನ್ನ ಆಕ್ರೋಶ ಕ್ಯಾಮ್ರಾ ಮುಂದೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೋಸ್ಕರ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ಲಿಲ್ಲ. ರಾತ್ರಿನೇ ಅಪ್ಲೋಡ್ ಮಾಡ್ಬೇಕಾಗಿತ್ತು ನಾನು ಆ ವಿಡಿಯೋನ. ನಿಮ್ಮ ಪ್ರತಿಯೊಂದು ನಾಟಕವನ್ನ ನೋಡಿ ನನ್ನ ಆಕ್ರೋಶ ಭರಿತವಾದಂತಹ ಮಾತು ನನ್ನ ಬಾಯಿಂದ ಭಯಾನಕವಾಗಿ ಹೊರಬಂತು. ಆ ಕಾರಣದಿಂದ ನಾನು ಸುಮ್ಮನಾಗ್ಬಿಟ್ಟೆ. ಬೇಡ, ಮಾತಾಡದೇ ಇದ್ರೇನೆ ಒಳ್ಳೆ ಸುಮ್ಮನಿರಪ್ಪ, ಇದ್ರ ಬಗ್ಗೆ ಈಗ ಮಾತಾಡಿ ನಾಳೆ ಯಾರಿಗೋ ಒಬ್ರಿಗೆ ಹರ್ಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಸುಮ್ಮನಾದೆ. ಒಂದು ಹೆಣ್ಣಿನ ಅಸ್ತಿತ್ವ ಇಲ್ಲದೆ ಯಾವುದೋ ಮುದುಕಿಯನ್ನ ಕರೆದುಕೊಂಡು ಬಂದು ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಅಂತೆಲ್ಲ ಕಥೆಯನ್ನು ಕಟ್ಟಿ ಅವನು, ಏಯ್ ಸಮೀರಾ, ನಾನು ಮಾತಾಡಲ್ಲ ಅವನ ಬಗ್ಗೆ, ಹ್ಮ್ ಏ ವಿಡಿಯೋ ಮಾಡಿ ಅವಳ್ದು ಛತ್ರಿನ ಮೇಲೆ ಇಳಿಸಿ ಕೆಳಗಿಳಿಸಿ ಇಟ್ಕೋಬೇಕಿತ್ತು ಬೇರೆ ಕಡೆಗೆ. ಛತ್ರಿನ ವಿಡಿಯೋ ಮಾಡಿ ಹಾಕಿದ್ಯಲ್ಲ, ಇಟ್ಕೋಬೇಕಿತ್ತು ಬೇರೆ ಕಡೆಗೆ. ವಿಡಿಯೋ ಮಾಡಾಕಿ ಸನನ್ಯ ಅನ್ನೋಳ್ಗೆ ಹಿಂಗೆ ಅನ್ಯಾಯ ಆಗಿದೆ, ಅವಳು ಅವಳಿಗೂ ಅನ್ಯಾಯ ಆಗಿರೋದು, ಅವ್ರ ತಾಯಿ ನೋವು ಎಲ್ಲ ಹೇಳ್ದಿಯಲ್ಲ ನೀನು. ಈಗ ಫೇಕ್ ಅಂತ ಬರ್ತಾ ಇದೆಯಲ್ಲ ಎಲ್ಲಿ? ಹಾ, ಇವನ ಹಿನ್ನೆಲೆ ಗಾಯಕರು ಒಂದಷ್ಟು ಜನ ಇದ್ರಪ್ಪ, ಕಂಟೆಂಟ್ ಮಾಡೋದು ಅಷ್ಟೇ ಅಲ್ಲ, ಇವನಿಗೆ ಸಪೋರ್ಟ್ ಮಾಡ್ಬೇಕು, ಸಮೀರಿಂಗ್ ಸಪೋರ್ಟ್ ಮಾಡ್ಬೇಕು ಅಂತ ಅವ್ನು ಯಾವನೋ ಗೇಮ್ ಮಾಡ್ತಾನಂತ ಅವನು. ಇನ್ನೊಬ್ಬ ಯಾರೋ ಮೋಟೋ ವ್ಲಾಗರ್ ಅಂತೆ, ಇನ್ನೊಬ್ಬ ಯಾರೋ ಪತ್ರಕರ್ತ ಅಂತ ಕರ್ಸ್ಕೊಳ್ಳೋನಂತೆ, ಇನ್ನೊಬ್ಬ ಎಲ್ಲಾ ಹೆಣ್ಮಕ್ಳುಗಳನ್ನ ಗಂಡ್ಮಕ್ಳುಗಳನ್ನ ಕಾಲೆಳ್ಕೊಂಡು ಬದುಕುವಂತಹ ನಾಚಿಕೆಗೇಡಿನ ಬದುಕು ಬದುಕ್ತಾ ಇರುವಂತಹ ಅವರೆಲ್ಲ ಹೋಗಿ ಇವನಿಗೆ ನಾವಿದ್ದೀವಿ Sameer, we are with you Sameer. ಇವ್ರ ಅಪ್ಪನ ಮನೆ ಇದೆಲ್ಲ. dharmasthala ದೇವಸ್ಥಾನಕ್ಕೆ ಬಂದು ಹತ್ತು ರೂಪಾಯಿ ಕಾಣಿಕೆ ಹಾಕಿದ್ರೋ ಇಲ್ವೋ ಇವ್ರ ಯೋಗ್ಯತೆಗಳಿಗೆ ಬಂದ್ರು ಎಲ್ಲ ಅಪ್ಪನ ಗುಡ್ದವ್ರು. ಕಾಚಡ ನನ್ನ ಮಕ್ಕಳು. ಯಾರ್ಯಾರು ಯೋಗ್ಯತೆ ಇದೇನ್ರಿ ನಿಮ್ಗೆ? ಇವತ್ತು ಸಮೀರ್ ಸುಳ್ಳು ಹೇಳಿರೋದು ಅಂತ ಆಯ್ತು, ಯಾರು ವಿಡಿಯೋ ಮಾಡಿ ಮಾತಾಡಿ, ಸಮೀರ್ ನಾನು ಖಂಡಿಸ್ತೀನಿ ಅಂತ ಹೇಳಿ. ಆ ಗಂಡಸ್ತನ ಇಲ್ವಾ, ತಾಕತ್ತಿಲ್ವಾ ಇವ್ರಿಗೆ ಯಾರಿಗೂ? We are with you Sameer ಅಂತ ಟ್ರೆಂಡಿಂಗ್ ಅಲ್ಲಿ ಆಗಕ್ಕೋಸ್ಕರ ಬಂದ್ರಲ್ಲ, ಇವತ್ತು ಗಂಡಸ್ತನ ಇಲ್ವೇನ್ರೋ?
ಅವನ್ನ ಸಪೋರ್ಟ್ ಮಾಡ್ಕೊಂಡು ಒಂದಷ್ಟು ಯೂಟ್ಯೂಬ್ ಚಾನಲ್ಗಳು, ಚೇಲಗಳ ತರ ಉಟ್ಕೊಂಡಿರೋಂಥವ್ರು, ಟ್ರಾಲ್ ಪೇಜಸ್ಗಳು ಟ್ರಾಲ್ ಮಾಡಕ್ಕೆ ಅಂತಾನೆ. ಏನ್ ನಿಮ್ಮ ಅಪ್ಪಂದ್ರ ಮನೆ ಆಸ್ತಿ ತಿಂದಿದೀವ ನಾವು? ನಮ್ಮ ಧರ್ಮಕ್ಷೇತ್ರದಲ್ಲಿ ಏನ್ ನಡೆದಿದೆ ಅಂತ ನಮಗ್ ಗೊತ್ತಿತ್ತು, ಅದಕ್ಕೋಸ್ಕರ ನಮ್ ಸ್ಟ್ಯಾಂಡ್ ಕ್ಲಿಯರ್ ಆಗಿತ್ತು. ನೀವ್ ಯಾವ್ದೋ ಪ್ರೊಪೋಗೆಂಡ ಅಂತ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕು ಅಂತ ಹೋಗಿದ್ರೆ ಅದಕ್ಕೆ ಚೂತ್ಯಗಳ ತರ ಜನರನ್ನು ಚೂತ್ಯ ಮಾಡಿದ್ರಿ, ನೀವು ಚೂತ್ಯಗಳಾದ್ರಿ. ಇಡೀ ರಾಜ್ಯದ ಜನರನ್ನ ಚೂತ್ಯ ಮಾಡಾಕಿದ್ರಲ್ರಿ. ಅವ್ರಗಳ ಪ್ರಕಾರ ನಮ್ ರಾಜ್ಯದ ಜನರು ಚೂತ್ಯ ಅಂತ ಆಯ್ತು. ಏನು ಯಾವ ಬಣ್ಣ ಬಣ್ಣದ ಕಥೆಯನ್ನ ಏ ವಿಡಿಯೋ ಮಾಡುವ ಮೂಲಕ ತೋರಿಸಿಕೊಟ್ರೆ ನೋಡ್ತಾರೆ ಅಂತ ಏನಕ್ಕೆ ಎಲ್ಲಿ ಎಲ್ಲಿಗೆ ತಗೋ ಹೋಗ್ತಾ ಇದ್ದೀರಾ? ಏನ್ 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 ಕಡ್ದು ಕಟ್ಟೆ ಹಾಕ್ಬಿಟ್ರಿ ನೀವು? ಸರಿ, ಏನ್ ಸಾಧಿಸ್ಬೇಕು ಅಂತ ಎಲ್ಲ ಇದ್ ಮಾಡಿದ್ದಿ ಪ್ರಯತ್ನ? ಯಾವನ್ಗಾದ್ರೂ ಸಣ್ಣ ನೈತಿಕತೆ ಇದೆಯಾ ಇವತ್ತು ಮಾತಾಡೋದಕ್ಕೆ? ಹ್ಮ್ ಈ ಇಶ್ಯೂಗೆ ಸ್ಯಾಟಲೈಟ್ ಚಾನೆಲ್ಗಳ ಕೈಯೇ ಹಾಕಿರ್ಲಿಲ್ಲ, ಅವಾಗ ನಾವು ಮಾತಾಡಿದ್ವಿ. ಈ ಇಶ್ಯೂನ ಸ್ಯಾಟಲೈಟ್ ಅಲ್ಲಿ ಬಂದ ಮೇಲೆ ಬಹಳಷ್ಟು ಅಟ್ಯಾಕ್ಗಳು, ಪರ್ಸನಲ್ ಅಟ್ಯಾಕ್ಗಳು ನಮ್ಗಿನ್ನ ಜಾಸ್ತಿ ಆಯ್ತು. ಯಾಕೆಂದ್ರೆ ಸ್ಯಾಟಲೈಟ್ ಚಾನೆಲ್ ಮೇಲಿರೋ ಕೋಪಗಳನ್ನೆಲ್ಲ ನಮ್ಮಂತ ಸೋಷಿಯಲ್ ಮೀಡಿಯಾ ಜರ್ನಲಿಸ್ಟ್ಗಳ ಮೇಲೆ ಹಾಕಿದ್ರು, ಅದನ್ನು ಫೇಸ್ ಮಾಡಿದ್ವಿ. ನಮಗ್ ಪರಿಚಯಿಸ್ತಾರಲ್ಲ, ನಿಂಗಲ್ಲೇನ್ ನಡೆದಿದೆ ಗೊತ್ತಾ, ನೀನ್ ಯಾಕೆ ಮಾತಾಡ್ತೀಯಾ ಅಂತ ಅಂದ್ಬಿಟ್ಟು ನಾವು ನಿಷ್ಠುರ ಕಟ್ಕೊಂಡ್ವಿ. ನಮಗ್ ಗೊತ್ತಿತ್ರಿ, ಮಂಜುನಾಥನ ಕ್ಷೇತ್ರದಲ್ಲಿ ಅಣ್ಣಪ್ಪನ ಕ್ಷೇತ್ರ ಪಾಲನೆಯಲ್ಲಿ ಯಾವುದೇ ರೀತಿಯ ಸಣ್ಣ ಅಪಚಾರವು ಆ ಕ್ಷೇತ್ರದ ವ್ಯಕ್ತಿಗಳಿಂದಾಗ್ಲಿ ಅಥವಾ ಆ ಕ್ಷೇತ್ರದ ಜನಗಳಿಂದಾಗ್ಲಿ ನಡೆದಿರೋಕ್ ಸಾಧ್ಯ ಇಲ್ಲ ಅಂತ. ಕುಸುಮಾವತಿ ಅವ್ರು ಯಾಕೋ ನಿನ್ನೆ ಮೊನ್ನೆ ಕೂತ್ಕೊಂಡು ಇಂಟರ್ವ್ಯೂ ಅಲ್ಲಿ ವೀರೇಂದ್ರ ಹೆಗ್ಗಡೆ ಕರ್ ಕರ್ದಿದ್ದ ಏಕವಚನ. ಹಾ, ಯಾಕೆ ತಾಯಿ ನಿನ್ನ ಮಗಳಿಗೆ ಹಿಂಗಾಗಿದೆ, ಅರ್ಥ ಮಾಡ್ಕೋ ತಾಯಿ, ಆ ಮಗುಗ್ ನ್ಯಾಯ ಕೊಡ್ಸೋದ್ರ ಕಡೆ ಏನಾರ ಹೊಲ್ಸ್ ಮನ್ಸು ಮಾಡು ತಾಯಿ, ಬಾ ತಾಯಿ ಸುಪ್ರೀಂ ಕೋರ್ಟ್ ಹೋಗೋಣ. ಈ ಈ ನಕಲಿ ಹೋರಾಟಗಾರರನ್ನ ನಂಬಿಕೊಂಡು ಕೂತ್ರೆ ನಿನ್ನ ಮಗಳಿಗೆ ನ್ಯಾಯ ಸಿಗಲ್ಲಮ್ಮ. ಸೌಜನ್ಯಳಿಗೆ ನ್ಯಾಯ ಬೇಕು ಅಂತಂದ್ರೆ ನೀನು ಕೋರ್ಟಿಗೆ ಬರ್ಲೇಬೇಕವ. ಸಾವಿರ ಜನ ಸಾವಿರ ಮಾತಾಡ್ಲಿ, ನಿಮಗೆ ನ್ಯಾಯ ಬೇಕು ಅಂತಂದ್ರೆ ನೀವು ಕೋರ್ಟಲ್ಲೇ ಸಿಕ್ಕದು. ಇವ್ರಿಗೆ ಇನ್ಯಾರಿಗೂ ಇನ್ಯಾವತ್ತು ಸೌಜನ್ಯ ಅಂತ ಹೇಳಿದ್ರೆ ಯಾರು ನಂಬಲ್ಲ ಇನ್ನಿವ್ರನ್ನ. ಇವ್ರದ್ದು ಇವ್ರದ್ದು ನೈತಿಕತೆ ಕಳ್ಕೊಬಿಟ್ರು. ಬುರುಡೆ ಯಾವಾಗ ತಂದ್ರು ಆ ಸೌಜನ್ಯ ಅನ್ನೋ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋದನ್ನೇ ದಾರಿ ತಪ್ಪಿಸ್ಬಿಟ್ರು. ಈಗ ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತಂದ್ರೆ ನಾವು ಒಂದೇ ಆಪ್ಷನ್, ನಾವೊಂದೇ ಆಪ್ಷನ್. ನಮ್ಮಂಥ dharmasthala ದ ಪರವಾಗಿ ನಿಂತು ಸೌಜನ್ಯ ಪರವಾಗಿಯೂ ಇರುವಂತಹ ಹೋರಾಟಗಾರರು ಮಾತ್ರ ಇವತ್ತು ಸೌಜನ್ಯಳಿಗೆ ನ್ಯಾಯ ಕೊಡ್ಸೋಕ್ ಸಾಧ್ಯ. ನಾವು ನ್ಯಾಯ ಕೊಡಿಸ್ತೀವಿ ಅಂದ್ರೆ ಸೋಷಿಯಲ್ ಮೀಡಿಯಾಲಲ್ಲ, ಯೂಟ್ಯೂಬಲ್ಲಿ ಏ ವಿಡಿಯೋ ಮಾಡಿ ಅಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗೋಣ ಬನ್ನಿ. ಸುಪ್ರೀಂ ಕೋರ್ಟ್ಗೆ ಹೋಗಿ ನ್ಯಾಯ ಅಪೀಲ್ ಹಾಕೋಣ ಬನ್ರಿ, ರೀಇನ್ವೆಸ್ಟಿಗೇಷನ್. ಅದು ಯಾರೋ ಅವನು ಅಡ್ನಾಡಿ ಸಂಸ್ಥೆವನ್ನ ಏನೋ ಒಂದು ಕೊಟ್ಟಿಯನಂತಲ್ಲ ದಾಖಲೆ, ಅದನ್ನ ತಗೊಬಂದು ಕೊಡಿ.
ಯಾವ್ದೊಂದು ದಾಖಲೆ ಇದೆ, ನೋಡಿರೋಂಥ ಪ್ರೂಫ್ ಇದೆ, ಕಣ್ಣಿನ ಸಾಕ್ಷಿ ವಿಟ್ನೆಸ್ ಇದೆ ಅಂತ ಅಂದಾಗ ಅದನ್ನ ತಗೋಕೊಳ್ಳೋಣ ಬನ್ನಿ. ಎಷ್ಟು ದಿನ ಆ ಗಿರೀಶ್ ಮಟ್ಟಣ್ಣ, ತಿಮರೋಡಿ, ಸಮೀರು ಯಾವ ಜನ್ಮ, ಥೂ, ನಿಮ್ ಯೋಗ್ಯತೆಗೆ ನಾ ನಾಲಾಯಕ ಜನ್ಮ ಬದುಕ್ತಾ ಇದ್ದೀರ ಕಣ್ರ ನೀವು. ಒಂದು ಹೆಣ್ಣಿನ ಆ ಮುದುಕಿಯನ್ನು ಇಟ್ಕೊಂಡು ಜೀವನ ಮಾಡಕ್ ಹೊರಟ್ರಲ್ಲೋ, dharmasthala ಟಾರ್ಗೆಟ್ ಮಾಡ. ನಿಮ್ಮ ಅಪ್ಪಂದ್ರ ಮನೆ ಆಸ್ತಿ ತಿಂದಿಯರೇನ್ರು dharmasthala? ಬಡ್ಡಿ ದಂಧೆ ಅಂದ್ರಿ. ಸಾಮೂಹಿಕ ಮದುವೆ ಆದ್ರೆ ಅತ್ಯಾಚಾರ ಮಾಡ್ತಾರೆ, ಆ ಹೆಣ್ಣು ಮಗಳು ಮೊದ್ಲು ಹೋಗಿ ಅವ್ರ ಜೊತೆನೆ ಮೊದಲನೇ ರಾತ್ರಿ ಕಳೆದ್ರೆ ಮಾತ್ರ ಟ್ರಿಪ್ ಅರೇಂಜ್ ಮಾಡ್. ನೀನು ಅಲ್ಲೇ ತಾನೆ ಮದುವೆ ಆದ್ರೆ ಕಳ್ಸಿದ್ಯಾ ನೀನ್ ಹೆಂಡ್ತಿನ? ಏನೋ ಮಟ್ಟಣ್ಣ, ನೀನ್ ಕಳ್ಸಿದ್ಯಾನೋ ನಿನ್ ಹೆಂಡ್ತಿನ? ನಾನು ಯಾರ ವೈಯಕ್ತಿಕವಾಗಿ ಹೋಗ್ಬಾರ್ದು, ಯಾರಿಗೂ ವೈಯಕ್ತಿಕವಾಗಿ ಹೋಗ್ಬಾರ್ದು ಅನ್ನುವಂಥ ದೊಡ್ಡ ಆಲೋಚನೆಯಲ್ಲಿದ್ದೆ. ಎಲ್ಲಿ ಮಟ್ಟಗಿಳಿದ್ರಿ? ಅತ್ಯಾಚಾರಿ ಕುಟುಂಬ ಅಂತೀಯಲ್ಲಪ್ಪ ಮಹೇಶ್ ಶೆಟ್ಟಿ ತಿಮರೋಡಿ, ನಿಮ್ಮ ಮನೆಯವ್ರು ಯಾರನ್ನಾದ್ರೂ ಅತ್ಯಾಚಾರ ಮಾಡಿದಾರ? ಇವತ್ತು ಅದಕ್ಕೆ ಜೈಲಿಂದ ಇರೋದು ನೀನು. ಯಾಕೆ ಆ ಥರ ಮಾತಾಡ್ಬೇಕು? ಅತ್ಯಾಚಾರಿ ಕುಟುಂಬ ಅಂತಂದ್ರೆ ಒಂದ್ ಸಣ್ಣ ದಾಖಲೆ ಇದೆಯಾ ಇವನ ಹತ್ರ? ಇದೆಯಾ ಸಣ್ಣ ದಾಖಲೆ ಇವನ ಮೇಲೆ? ನಾಲಾಯಕ್ಗಳು ಲಜ್ಗೆಟ್ಟು. ಇವಾಗ ಶಿವತಾಂಡವ ಶುರುವಾಗಿದೆ. ಸಮೀರ್ ಸ್ಟೈಲಣ್ಣ, ಸಾಕ್ಷಿ ತಾನೇ ಕೇಳ್ತಿದ್ರಿ, ಸಾಕ್ಷಿ ತಾನೇ ಬೇಕು, ಈಗ ಬಂದಿದ್ದನ್ನು ನೋಡಿ ಭೀಮಾ ಅಂತ ಹೇಳ್ದಿಯಲ್ಲ, ಜೈಲಿಗೆ ತಾನೇ ಹೋಗ್ಬೇಕು, ಈಗ ಹೋಗು ಜೈಲಿಗೆ. ಆ ಸರ್ವಶಕ್ತ ಮಂಜುನಾಥನ ಅನುಗ್ರಹ ಇವತ್ತು ನಮ್ಮ ಮೇಲೆಲ್ರಿಗೂ ಬಂದಿದೆ. ನಾವು ಮಾಡಿದಂತಹ ಹೋರಾಟ ಫಲಿಸುವ ಹೊತ್ತಿನಲ್ಲಿದ್ದೇವೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಈ ಹೋರಾಟವನ್ನ ಯಾವನೇ ಒಬ್ಬ ಮನುಷ್ಯ ಮಾಡಿ ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಗೆದ್ದಿದ್ದು ಅಣ್ಣಪ್ಪ. ಎಲ್ಲರೂ ಪಾಪ ಒಂದಷ್ಟು ಜನ ಏನಾರ ಪ್ರಶ್ನೆ ಇದ್ರೆ ಕೇಳಿ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ದಕ್ಕೆ ಒಂದಷ್ಟು ಜನ ಪಾಪ ಹಾಕ್ತಿದ್ರಿ, thank you sir, ತುಂಬಾ ನೀವು ಗಟ್ಟಿಯಾಗಿ ನಿಂತ್ರಿ, ಗಟ್ಟಿಯಾಗಿ. ಯಾರ್ರಿ ನಾವೆಲ್ಲ, ಯಾರ್ರಿ ಹುಲು ಮಾನವರು? ಥು, ನಮ್ಗೆಲ್ಲ ಯೋಗ್ಯತೆ ಇದೇನ್ರಿ ಮಂಜುನಾಥನ್ ಉಳ್ಸಕ್ಕೆ? ಹಾ, ಮಂಜುನಾಥ ನಮ್ಮನ್ನು ಉಳಿಸ್ತಾ ಇರೋದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಯಾವ್ದೋ ಒಬ್ಬ ವ್ಯಕ್ತಿಯಿಂದ ಈ ಒಂದು ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬಂತು ಅಂದ್ರೆ ಅದು ನಿಮ್ಮ ಮುಟ್ಟಾಳ್ತನ, ದಡ್ಡತನ. ತಿರ್ಗಾ ಇನ್ನೊಬ್ರು ನಂಬಿ ಚೂತೆಗಳಾಗ್ಬಿಡಿ, ನಮ್ಮನ್ನು ನಂಬೇಡಿ. ನಾವ್ ಹೇಳ್ತಾ ಇದ್ದೀವಿ, ನಮ್ಮನ್ನು ನಮ್ ಚೂತೆ ಆಗ್ಬೇಡಿ. ಇದು ಮಂಜುನಾಥ ಮಾಡಿಸಿರುವಂತಹ ಲೀಲೆ. ಈ ಎಲ್ಲಾ ಪ್ರಕರಣ, ಬುರುಡೆ ಬುರುಡೆ ಪ್ರಕರಣ ಹೊರಗ್ ಬರುತ್ತೆ ಅಂತ ನಾವೆಲ್ಲ ನುಡ್ದಿದ್ವಿ ಅಷ್ಟೇ. ಆದ್ರೆ ಹೊರಗ್ ಬರ್ಸಿದ್ದು ಮಂಜುನಾಥನೇ, ಅಣ್ಣಪ್ಪ ಸ್ವಾಮಿನೇ, ನಾವೇನೂ ಮಾಡಿಲ್ಲ. ಆತರ ಯಾರಾದ್ರೂ ನಿಮ್ಗೆ ನಾನು ಹೋರಾಡದೆ, ಯಾರಾದ್ರೂ ಏನಾದ್ರು ಜೈಕಾರ ಜೈಕಾರ ಜೈ ವಿಕಾಸ್ ಶಾಸ್ತ್ರಿ ಅದೆಲ್ಲ ಅಂದ್ರೆ ದಡ್ಡತನ ಅಷ್ಟೇ. ನೀವು ಇನ್ನೊಂದ್ಸಲ ಮಬ್ಬಾಗ್ತಾ ಇದ್ದೀರಾ. ಯಾರಿಗೂ ಜೈ ಅನ್ಬೇಡಿ.
ಸತ್ಯ ಮಾತಾಡಿದೀವಿ, ಒಂದ್ ಬೆಂಬಲಿಸಿ ಅಷ್ಟೇ. ಬಿಟ್ರೆ ನೀವು ನಮಗೆ ಜೈಕಾರ ಕೂಗಿದ್ರೆ ತಿರ್ಗಾ ನಾವ್ ಇನ್ನೊಂದಷ್ಟು ಲೀಡರ್ಗಳಾಗಿ ನಾವ್ ಇನ್ನೊಂದೈದು ಇನ್ನೊಂದು ಎ ಐ ವಿಡಿಯೋಗಳನ್ನ ಮಾಡಿ ನಿಮ್ಮನ್ನ ಮತ್ತೆ ಮಂಗ ಮಾಡ್ತೀವಿ. ಬೇಡ, ಯಾರನ್ನೂ ಈ ವಿಚಾರದಲ್ಲಿ ಸುಪ್ರೀಮಸಿ ಕೊಡಬೇಡಿ. ಯಾರಿಂದಲೂ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬರಲಿಲ್ಲ. ಇದು ಮಂಜುನಾಥ ಮತ್ತು ಅಣ್ಣಪ್ಪ ಸ್ವಾಮಿಯಿಂದ ಬಂತು. ಮತ್ತು ಸರ್ಕಾರದ ಒಂದು ಜವಾಬ್ದಾರಿ ಕೂಡ ಇತ್ತು. ಸರ್ಕಾರದಿಂದ ಕೂಡ ಬಹಳಷ್ಟು ಹ್ಮ್ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ರು. ಆ ಸರ್ಕಾರದಿಂದ ಎಸ್ ಐ ಟಿಯನ್ನ ರಚನೆ ಮಾಡಿದ್ರು. ಸದನದಲ್ಲಿ dharmasthala ಪ್ರಕರಣ ಬಗ್ಗೆ ಚರ್ಚೆ ಮಾಡಿದ್ರು. ಷಡ್ಯಂತ್ರ ಇದೆ ಅನ್ನೋದನ್ನ ಬಹಿರಂಗವಾಗಿ ಹೇಳಿದ್ರು. ಇಷ್ಟೇ. ಇದಕ್ಕೆಲ್ಲ ಕ್ರೆಡಿಟ್ಸ್ ಅವರು ಕೊಡಿ, ತುಂಬಾ ದೊಡ್ಡವರಿದ್ದಾರೆ, ನಮ್ಗೆ ಯಾರಿಗೂ ಕ್ರೆಡಿಟ್ಸ್ ಕೊಡ್ಬೇಡಿ. ಇಷ್ಟನ್ನ ನಾನಿವತ್ತು ನನ್ನ ಮನದಾಳದ ಮಾತುಗಳನ್ನ ಹೇಳ್ಕೊಂಡಿದ್ದೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳನ್ನ ನಿಮಗೆ ತಲುಪಿಸ್ತಾ ಇರ್ತೇನೆ. ಇದು ಮುಗುದಿಲ್ಲ, ಶಿವತಾಂಡವ ಈಗ ಶುರು ಆಗಿದೆ. ಒಂದೊಂದೇ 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 ಎಳೆಯನ್ನ ತಂದು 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 ನಿಮ್ ಮುಂದೆ ಇಡ್ತೀವಿ. ಅದು ನಮ್ಮ ಜವಾಬ್ದಾರಿ. ಇಡುವಂತಹ ಜವಾಬ್ದಾರಿಯನ್ನ ನಾನು ಮಾಡ್ತೇನೆ. ಸಿಗ್ತೇನೆ. ನಮಸ್ಕಾರ.